ಜೈ ಶ್ರೀಮಾತಾ. ಜೀವನ್ಮುಕ್ತಿ ಎಂಬ ಹದಿನೆಂಟನೆಯ ಅಧ್ಯಾಯ. ಪರಮೇಶ್ವರನು ದೇವಿಯಲ್ಲಿ ಐಕ್ಯವಾಗುವ ಜೀವನ್ಮುಕ್ತಿ ವಿವರಣೆಯನ್ನು ವೃಷಭನಿಗೆ ಹೇಳಿದ್ದು. ದೇವದೇವನು ಪೇಳ್ದ ಕರುಣದಿ ದೇವಿಯೊಳಗೈಕ್ಯಾಹ ವಿವರವ ಜೀವನ್ಮುಕ್ತಿಯ ಮಾರ್ಗವನ್ನು ಸಾಂಗದಲಿ ವೃಷಭಂಗೆ. ನಂದಿಯು ಪಾರ್ವತಿ ಮಹಾತ್ಮೆಯನ್ನು ಹೇಳಿ ಆನಂದಿತನಾದನು. ಅನಂತರ ಅವನು ಮಹೇಶ್ವರನಿಗೆ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನನಗೆ ಗೌರಿಯಲ್ಲಿ ಐಕ್ಯವಾಗುವ ಜೀವನ್ಮುಕ್ತಿ ಮಾರ್ಗವನ್ನು ಬೋಧಿಸಿ ಎಂದು ಪ್ರಾರ್ಥಿಸಿದನು. ಆಗ ಆನಂದಿತನಾಗಿ ಶಿವನು ಕಣ್ಣುಗಳನ್ನು ಸ್ವಲ್ಪ ಹೊತ್ತು ಮುಚ್ಚಿ ಅನಂತರ ಕಣ್ಣು ಬಿಟ್ಟು ಶ್ರುತಿಯ ಶಿರಭಾಗವನ್ನು ಹೇಳತೊಡಗಿದನು. ವೈರಾಗ್ಯವು ಉಂಟಾಗಬೇಕು, ಜನಗಳ ಸಂಪರ್ಕ ಇರಬಾರದು, ಮಾತು ಬಿಡಬೇಕು, ಬಹಳ ಏಕಾಂತವಾಸ ಮಾಡಬೇಕು, ಪ್ರಾಪಂಚಿಕ ಚಿಂತೆಗಳನ್ನೆಲ್ಲ ಮರೆಯಬೇಕು. ಆಸನವನ್ನು ಹಾಕಿ ಚಿತ್ತವು ಚಂಚಲವಾಗದಂತೆ ಏಕಾಂತದಲ್ಲಿ ಕುಳಿತು ದೇವಿಯ ಮೂರ್ತಿಯನ್ನೇ ನೆನೆಯುತ್ತಾ ಯಾವುದಕ್ಕೂ ಮೋಸ ಹೋಗದೆ, ಮನಸ್ಸಿನಲ್ಲಿ ವಿಷಯಾದಿಗಳನ್ನು ತಾರದೆ, ಹೊರಗಿನ ವ್ಯವಹಾರಗಳಿಗೆ ಸ್ವಲ್ಪವೂ ಮನಸ್ಸನ್ನು ಕೊಡದೆ ಕಣ್ಣು ಮುಚ್ಚಿರಬೇಕು. ಕ್ಷಮೆ, ದಯೆ, ಸಾವಧಾನ, ಶ್ರದ್ಧೆಗಳಿಂದ ನಿರ್ಮಲವಾದ ದೇವಿಯ ಮೂರ್ತಿಯನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಗುರು ಸಂಪ್ರದಾಯವನ್ನು ಅನುಸರಿಸಿ ಆ ಕಮಲಾಸಿನಿಯ ಪೂಜೆಯಲ್ಲಿ ಭಕ್ತಿಯಿಂದ ನಿಮಗ್ನನಾಗಿರಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡು ಏಕೈಕಚಿತ್ತನಾಗಿ ಕನಕಕುಂಡಲ, ಕೇಯೂರಹಾರ, ಕಂಕಣ, ಮಣಿಕಿರೀಟ, ಮುತ್ತುಗಳ ದಂಡೆಯನ್ನು ಧರಿಸಿದ, ಅನೇಕ ಆಭರಣಗಳನ್ನು ಧರಿಸಿ ಶೋಭಾಯಮಾನನಾಗಿರುವ ಶ್ರೀದೇವಿಯನ್ನು ನೆನೆಯಬೇಕು. ರತ್ನಖಚಿತವಾದ ಕುಂಚ ಕಂಚುಕೆ ಧರಿಸಿದ, ಪೀತಾಂಬರವನ್ನು ಉಟ್ಟಿರುವ, ಸೆರಗಿನಲ್ಲಿ ಮುತ್ತಿನ ಗೊಂಚಲಿರುವ, ಹಣೆಯ ಮೇಲೆ ಬೊಟ್ಟಿರುವ, ಹಚ್ಚೆಯ ಬಿಂದುವಿರುವ, ಮುತ್ತಿನ ಮೂಗುತಿ ಧರಿಸಿರುವ, ಕಾಂಚೀಧಾಮವನ್ನು ಮುಟ್ಟಿರುವ ಶ್ರೀಮೂರ್ತಿಯನ್ನು ನೆನೆಯಬೇಕು. ಕಣ್ಣಿಗೆ ಕಾಡಿಗೆ, ಹಣೆಯಲ್ಲಿ ಕಸ್ತೂರಿ ತಿಲಕ, ಕೈಗಳಲ್ಲಿ ಗದೆ, ಚಕ್ರ, ಧನು, ಶೂಲ, ಖಡ್ಗ, ಮುಸುಡಿ, ಮುದ್ಗರಗಳನ್ನು ಹಿಡಿದಿರುವ, ರತ್ನಾಭರಣಗಳಿಂದ ಹೊಳೆಯುವ ದೇವಾದಿ ಸ್ವರೂಪಳಾದ ಶ್ರೀದೇವಿಯನ್ನು ಸಾವಧಾನವಾಗಿ ನೆನೆಯಬೇಕು. ಮಲಗಿದಾಗ, ಕುಳಿತಾಗ, ನಡೆಯುವಾಗ, ಪ್ರೇಮಪೂರ್ಣವಾದ ಮಾತುಗಳನ್ನಾಡುವಾಗ ಕಣ್ಣು ಮುಚ್ಚಿ ನೆನೆಯುತ್ತಿರಬೇಕು. ಹೀಗೆ ಧ್ಯಾನಿಸುವವನಿಗೆ ದೇವಿಯ ಮೂರ್ತಿಯು ಬಾಹ್ಯಾಂತರಗಳಲ್ಲಿಯೂ ಒಂದೇ ರೀತಿಯಾಗಿ ಪ್ರತ್ಯಕ್ಷವಾಗಿದ್ದು ಬೇಡಿದುದನ್ನೆಲ್ಲ ಕೊಡುವಳು. ದೇವಿಯ ದಯೆಯನ್ನು ಏನೆಂದು ವರ್ಣಿಸಲಿ? ಆಕೆ ದಯಾಮಯಿ. ಕರುವನ್ನು ಬಿಟ್ಟು ಅಡವಿಯಲ್ಲಿ ಮೇಯುತ್ತಿರುವ ಹಸು ತನ್ನ ಕರುವನ್ನು ನೆನೆದು ಓಡಿಬರುವಂತೆ ದೇವಿಯು ತನ್ನ ಭಕ್ತನಿರುವ ಎಡೆಗೆ ಬಂದು ಅವನನ್ನು ತಡವರಿಸಿ ತಲೆಯನ್ನು ನೇವರಿಸಿ ವರವನ್ನು ಬೇಡು ದಯಪಾಲಿಸುತ್ತೇನೆ ಎನ್ನುವಳು. ಅಂಥ ದಯಾಸಮುದ್ರಳನ್ನು ಭಜಿಸುವವನೇ ಮಹಾಪುಣ್ಯವಂತ.
ಯಾವ ಒಂದು ಆಸೆಯನ್ನೂ ಇಟ್ಟುಕೊಳ್ಳದೆ ಭಜಿಸಿದವನಿಗೆ ದೇವಿಯು ದಾಸಿಯಾಗುವಳು. ಅಂಥವನಿಗೆ ಆಕೆ ಸಾಯುಜ್ಯ ಪದವಿಯನ್ನು ಕೊಡುತ್ತಾಳೆ. ಸಕಲ ವಾಸನೆಗಳನ್ನು ಬಿಟ್ಟು ಭಜಿಸುವನು ಸಕಲವೂ ನಾನೇ ಎಂಬುವ ದೋಷಹರ ಪರಬ್ರಹ್ಮನಲ್ಲಿ ಐಕ್ಯನಾಗುತ್ತಾನೆ. ಹೀಗೆ ಸುಗುಣೋಪಾಸನೆಯಲ್ಲಿ ನಿರತನಾಗಿ ಎದುರಿಗೆ ಇರುವ ದೇವೀಮೂರ್ತಿಯನ್ನು ಧ್ಯಾನಿಸುವವನು ಸ್ವಯಂ ದೇವಿಯಂತೆಯೇ ಪ್ರಕಾಶಮಾನವಾಗಿ ಥಳಥಳನೆ ಹೊಳೆಯುತ್ತಲಿರುತ್ತಾನೆ. ಮರದ ನೆರಳಿನಲ್ಲಿ ನಿಂತರೆ ತನ್ನ ನೆರಳು ಅಡಗಿ ಮರದ ನೆರಳು ಮಾತ್ರ ಇರುವಂತೆ ನರದೇಹವನ್ನು ಮರೆತು ದಿವ್ಯದೇಹಿಯಾಗಿ ಅವನ ಕೈಕಾಲು ಬೆರಳು ಉಗುರುಗಳೆಲ್ಲವೂ ಪೀತಾಂಬರದ ವಿಗ್ರಹದಂತೆಯೇ ಹೊಳೆಯುತ್ತಿದ್ದು ಸ್ವಯಂ ದೇವಿಯಂತೆಯೇ ಕಂಡುಬರುತ್ತಾನೆ. ಝಗಝಗಿಸಿ ಬೆಳಗುವ ಕುಂಡಲ, ಒಡ್ಯಾಣ, ಕಿರೀಟ, ಪದಕ, ಮುತ್ತು, ರತ್ನಾಭರಣ, ಪೀತಾಂಬರಗಳಿಂದ ಕೂಡಿ ಕೋಟಿ ಸೂರ್ಯಪ್ರಕಾಶರನ್ನು ಮೀರಿ ಆ ಯೋಗೇಂದ್ರನು ಬೆಳಗುತ್ತಲಿರುತ್ತಾನೆ. ಚತುರ್ಭುಜಗಳಿಂದ ಗದೆ, ಚಕ್ರ, ಶರಶಾರ್ಂಗಿಗಳನ್ನು ಧರಿಸಿ ಬತ್ತಳಿಕೆ ಬೆನ್ನಲ್ಲಿ ಕಟ್ಟಿ ಥಳಥಳಿಸುವ ಮೂರ್ತಿಯಂತೆ ಹೊಳೆಯುವ ಜೀವನ್ಮುಕ್ತನು ಸ್ವಯಂ ದೇವಿಯಂತೆ ಕಂಡುಬರುತ್ತಾನೆ. ಕಣ್ಣು ಕಾಡಿಗೆಯಿಂದ ಹೊಳೆಯುತ್ತಿದ್ದು ಮೂಗುತಿಯ ರತ್ನದಿಂದ ಪ್ರಕಾಶಮಾನವಾಗಿ ರ್ಯಾಗುಟಿಯು ಹೊಳೆದು ಚಿನ್ನದ ಆಭರಣಗಳು ಥಳಥಳನೆ ಹೊಳೆದು ಆ ಯೋಗಿಯು ತಾನೇ ಮಂಗಳ ತ್ರಿಮೂರ್ತಿಯಾಗಿರುತ್ತಾನೆ. ಹೀಗೆ ಪ್ರಕಾಶಮಾನವಾದ ಯೋಗಿಯು ಶಿವನಾಗಿ, ಸಾಕ್ಷಾತ್ ಪರಬ್ರಹ್ಮನಾಗಿ, ಸ್ವಯಂ ದೇವಿಯಾಗಿರುತ್ತಾನೆ. ಅಂಥವರನ್ನು ಮೂರು ಲೋಕಗಳಲ್ಲಿ ತಡೆದು ಉಳಿಯುವವನು ಯಾವನಿದ್ದಾನೆ? ಎತ್ತ ನೋಡಿದರತ್ತ ತನ್ನ ಮೂರ್ತಿಯನ್ನೇ ಕಾಣುತ್ತಿದ್ದು ತೇಜೋಪೂರ್ಣವಾಗಿ ಇಚ್ಛೆ ಬಂದ ಎಡೆಗಳನ್ನೆಲ್ಲ ಸಂಚರಿಸಿ ಸ್ವಯಂ ಬ್ರಹ್ಮವಾಗಿರುತ್ತಾನೆ. ಅವನು ಉಣ್ಣುವುದು, ನೀರು ಕುಡಿಯುವುದು ಎಲ್ಲ ಸ್ವಯಂ ದೇವಿಯಾಗಿಯೇ. ಮೂರು ಅವಸ್ಥೆಗಳನ್ನು ಮರೆತು ಅವನು ದೇವಿಯ ತೇಜಪೂರ್ಣ ವಿಗ್ರಹದಂತಿರುತ್ತಾನೆ. ಅಂಥವನನ್ನು ದೇವಿ ಕಾಪಾಡಲಿ ಕಾಪಾಡುತ್ತಿರುತ್ತಾಳೆ. ಅವನನ್ನು ತನ್ನ ದೇವರೆಂದೇ ಆಕೆ ನೋಡುತ್ತಿ ನೋಡುತ್ತಾಳೆ. ಆಕೆಯೇ ಸ್ವಯಂ ಅವನನ್ನು ಹಾಡಿ ಹೊಗಳುತ್ತಾಳೆ. ಅವನ ಮೇಲೆ ಜೀವವನ್ನೇ ಇಟ್ಟಿರುತ್ತಾಳೆ. ಅವನಿಗಾಗಿ ದೇವಿ ಸದಾ ಚಿಂತಿಸುತ್ತಾಳೆ. ಆ ಪಾರ್ವತೀ ದೇವಿಯು ಅವನನ್ನು ತನ್ನ ಚಿಂತಾಮಣಿ ಎಂದು ಭಾವಿಸುವಳು. ಯೋಗಿಯು ದೇಹದ ಸ್ಮರಣೆಯಿಲ್ಲದೆ ಮೈಮರೆತು ಕಲ್ಲು ಮುಳ್ಳುಗಳಲ್ಲಿ ನಡೆದಾಗ, ಅಯ್ಯೋ ನನ್ನ ಭಕ್ತನಿಗೆ ನೋವಾಯಿತಲ್ಲ ಎಂದು ಮರಗಿ ಅವನ ಕಾಲಿನ ಮುಳ್ಳನ್ನು ತೆಗೆದು ಅವನ ಉಪಚಾರವನ್ನು ಮಾಡಿ ಸಂತೈಸುವಳು. ದೇವಿ ಅಂಥ ಅಪಾರವಾದ ಕರುಣಾರಸ ಸಮುದ್ರಳಾಗಿದ್ದಾಳೆ. ತನ್ನ ಭಕ್ತರು ನೊಂದರೆ ದೇವಿಯು ತಾನು ನೋಯುವಳು.
ಆನಂದವಾಗಿದ್ದರೆ ತಾನೂ ಆನಂದಿತಳಾಗುವಳು. ಯೋಗಿಯು ತನ್ನನ್ನು ತಾನೇ ಪಾಪಿ ಎಂದುಕೊಂಡರೆ ತಾನು ಕುಂದಿ ಹೋಗುವಳು. ಭಕ್ತರು ಅಡಿಗಡಿಗೆ ವಂದಿಸಿದರೆ ಅವರಿಗೆ ಒಲಿಯುತ್ತಾಳೆ. ನಿಂದಿಸಿದರೆ ಕಣ್ಣುಗಳಿಂದ ಕಿಡಿಸೂಸಿ ಶತ್ರುಗಳನ್ನು ವಂಶಸಹಿತವಾಗಿ ನಾಶ ಮಾಡುವಳು. ಭಕ್ತರಿರುವ ಎಡೆಗಳಲ್ಲೆಲ್ಲ ಕತ್ತಿಗಳನ್ನು ಹೆಗಲ ಮೇಲಿಟ್ಟುಕೊಂಡು ಅವರನ್ನು ಕಾಪಾಡುವಳು. ಅವರು ಮಲಗಿದರೆ ಸೆರಗಿನಿಂದ ಗಾಳಿಯನ್ನು ಬೀಸಿ ಉಪಚರಿಸುವಳು. ಈ ರೀತಿ ಸ್ವಯಂ ದೇವಿಯೇ ಭಕ್ತರಿಗೆ ಕಾವಲಾಗಿ ನಿಂತಿರುವಾಗ ಅವರಿಗೆ ಏತರ ಭಯವಿದೆ? ಈ ರೀತಿಯಲ್ಲಿಯೇ ಬ್ರಹ್ಮಜ್ಯೋತಿಯಲ್ಲಿ ಐಕ್ಯವಾಗುವುದು. ಇದನ್ನು ಸುಗುಣ ಮಾರ್ಗವೆನ್ನುವರು, ಶುದ್ಧಾರೂಢ ಮಾರ್ಗವಲ್ಲ. ಅಗಣಿತವಾದ ಶೂನ್ಯಮಯ ಆರೂಢಾನುಕ್ರಮವನ್ನು ವಿವರಿಸುತ್ತೇನೆ. ಅದು ಮುಕ್ತಿಯ ಮಾರ್ಗವೇ ಆಗಿದೆ. ತನ್ನ ಎದುರಿಗಿರುವ ದೇವಿ ಮೂರ್ತಿಯನ್ನು ಧ್ಯಾನಿಸುವುದು ಸುಗುಣ ರೀತಿ. ಎದುರಿಗಿರುವ ಮೂರ್ತಿಯೇ ತಾನು ಎಂದು ಭಾವಿಸಿ ಧ್ಯಾನಿಸುವುದು ಐಕ್ಯ ಸುಗುಣ ರೀತಿ. ಇದಕ್ಕಿಂತ ಭಿನ್ನ ಮಾರ್ಗವೇ ಈ ಮುಕ್ತಿ ಮಾರ್ಗ. ತತ್ವಮಸಿ ಎಂಬ ವಾಕ್ಯವು ಜೀವನ್ಮುಕ್ತಿಗೆ ಮೂಲವಾದದ್ದು. ಅನಂತರ ಈಶ್ವರತ್ವವನ್ನು ಅರಿಯಬೇಕು. ಜೀವವನ್ನು ಅಲ್ಲಗಳೆದು ಜೀವಾತ್ಮ ಪರಮಾತ್ಮಗಳೆರಡರನ್ನು ಮಾತ್ರ ಧ್ಯಾನದಲ್ಲಿಟ್ಟುಕೊಂಡು ಧ್ಯಾನಿಸಿದರೆ ಅದೇ ಜೀವನ್ಮುಕ್ತಿಯ ಮಾರ್ಗವಾಗುವುದು. ಜೀವ ಶಿವ ಎಂಬೆರಡು ಕಾರ್ಯ ಕಾರಣಗಳಂತಿವೆ. ಕಾರ್ಯವು ಮಲಿನಪೂರ್ಣ, ಕಾರಣ ಪವಿತ್ರಮಯ. ಹೀಗಿರಲು ಮಲಿನಪೂರ್ಣ ಜೀವವನ್ನು ಕಳೆದು ಶಿವನಲ್ಲಿ ಐಕ್ಯವಾಗುವುದೇ ಜೀವನ್ಮುಕ್ತಿ. ಯಾವ ಒಂದು ವಿಧಿಯೂ ಇಲ್ಲ. ಈ ಜಗತ್ತು ನಿಷೇಧವಾದದ್ದು. ಎಲ್ಲವೂ ತನ್ನ ತೋರಿಕೆಯೇ. ನನ್ನಲ್ಲಿಯೇ ಎಲ್ಲವೂ ಹುಟ್ಟಿ ಅಳಿಯುವುದು. ಎಲ್ಲವೂ ನಾನೇ. ಶಿವಬ್ರಹ್ಮ ಸಕಲವೂ ನನ್ನಲ್ಲಿ ಹುಟ್ಟಿ ಎಲ್ಲವೂ ನಾನೇ ಆಗಿರುವೆ. ನಾನೇ ಅಖಂಡ ಎಂಬುದು ತತ್ವಮಸಿ. ಹಣವಿಲ್ಲ, ರೋಗವಿಲ್ಲ, ಜನನ ಮರಣಗಳಿಲ್ಲ. ಸುಭದ್ರ, ನೆನೆಯದ, ಒಣಗದ ಒಣಗಿದ, ಹರಿಯದ ಪೂರ್ಣ ಚೈತನ್ಯ ನಾನೊಬ್ಬನೇ ಎಂಬುದೇ ತತ್ವಮಸಿ. ಈ ಅಸಿಯ ಲಕ್ಷಣವನ್ನು ನಿಶ್ಚಯಿಸುವುದು ಬಹು ಕಷ್ಟ. ಸದ್ಗುರುವನ್ನು ಸೇವೆ ಮಾಡಿ ಒಲಿಸಿಕೊಂಡು ಉಪದೇಶಾಮೃತವನ್ನು ಪಡೆದು ಪಂಚೋಪಸಾಧನಗಳನ್ನು ಸಾಧಿಸುವ ಕ್ರಮವನ್ನು ತಿಳಿದುಕೊಳ್ಳಬೇಕು. ಅನಂತರ ಯೋಗದ ಅಷ್ಟಾಂಗಗಳನ್ನು ಸಾಧಿಸುತ್ತಾ ಪ್ರಾಣಾಯಾಮವನ್ನು ಅರಿತು ರೇಚಕ, ಪೂರಕ, ಕುಂಭಕಗಳನ್ನು ಅನುಸರಿಸಿ ಚಕ್ರಗಳನ್ನು ಭೇದಿಸಿ ಸುಸುಮವನ್ನೊಡೆದು ದ್ವಿದಳದ ಮೇಲೆ ಸೇರುವುದು. ಇದೆಂಥ ಪಥ? ಇದೊಂದು ಪಥ. ಆಗ ಸದ್ಗುರು ಕರುಣೆಯಿಂದ ಹಠ ಮಾರ್ಗಗಳನ್ನು ಬಿಟ್ಟು ದೃಢದಿಂದ ರಾಜಯೋಗಕ್ಕೆ ಬಂದು ಜನ್ಮಾಂತರ ಫಲಗಳನ್ನು ಅನುಭವಿಸಿ ಆನಂದ ಸಾಗರದಲ್ಲಿ ಮುಳುಗಿ ಸರ್ವಸ್ವವನ್ನು ತ್ಯಜಿಸಿ ಬಾಹ್ಯ ವ್ಯವಹಾರಗಳನ್ನು ಮರೆತು ಅಂತರ್ದರ್ಶನದಲ್ಲಿ ತಲ್ಲೀನನಾಗುವನು. ಬ್ರಹ್ಮದಲ್ಲಿಯೇ ತನ್ನ ಗುರಿಯನ್ನಿಟ್ಟು ಚಂಚಲ ಮನಸ್ಕನಾಗದೆ ಹರಿಹರ ಬ್ರಹ್ಮರು ಒಂದೇ ಎಂದು ಭಾವಿಸಿ ಸ್ವಯಂ ದೇವಿಯೇ ತಾನಾಗಿ ಸದಾ ಸರ್ವಕಾಲದಲ್ಲಿಯೂ ದೇವಿಯನ್ನು ಧ್ಯಾನಿಸುವವನೇ ಸಾಧಕನು.
ನೋಡುವ, ಕೇಳುವ, ರುಚಿಯನ್ನು ಅರಿಯುವ, ಆಘ್ರಾಣಿಸುವ, ಶೀತ ಉಷ್ಣಗಳನ್ನು ಅರಿಯುವ, ಮಾತನಾಡುವ, ಸಂಶಯ ಪಡುವ, ನಿಲ್ಲುವ, ಓಡಾಡುವ ಚರಾಚರವೂ ತಾನೇ ಎಂದು ಭಾವಿಸುವವನೇ ಆನಂದ ಸೂರ್ಯನಾಗುತ್ತಾನೆ, ಮುಕ್ತಿಯನ್ನು ಪಡೆಯುತ್ತಾನೆ. ನಾಲ್ಕು ಸ್ಥಿತಿಗಳನ್ನು ಧರಿಸಿ ಭೂಮಿಯ ಸರ್ವಪಥಗಳನ್ನು ಅರಿತು ಜ್ಞಾನಿಯಾಗಿ ಅಹಮಸ್ಮಿ ಎಂಬುವ ಮಾತನ್ನು ಧ್ಯಾನದಲ್ಲಿಟ್ಟುಕೊಂಡು ಬ್ರಹ್ಮಧಾರಣ ರೀತಿಯನ್ನರಿತು ಚಂಚಲನಾಗದೆ ಹಿತವಾಗಿ ದೇವಿಯನ್ನು ನೆನೆಯುತ್ತಿರುವವನು ದೇವಿಯ ಸಾಕ್ಷಾತ್ಕಾರವನ್ನು ಪಡೆಯುತ್ತಾನೆ. ಅಂಥವನು ದೃಷ್ಟಿ ಇಟ್ಟೆಡೆಯಲ್ಲೆಲ್ಲ ಪ್ರತಿನಿತ್ಯ ಪರಬ್ರಹ್ಮನಾಗಿ ಬೆಳಗುತ್ತಾನೆ. ಬಾಹ್ಯಾಂತರ ವಾಸನೆಗಳನ್ನೆಲ್ಲ ತ್ಯಾಗ ಮಾಡಿ ಥಳಥಳನೆ ಹೊಳೆಯುವ ರಶ್ಮಿಗಳಲ್ಲಿ ಬೆಳಗುವ ಪರಬ್ರಹ್ಮವನ್ನು ಕಂಡು ಆನಂದಾಶ್ರುಗಳನ್ನು ಸುರಿಸುವನು. ಆತ್ಮದಲ್ಲಿಯೇ ತನ್ನ ದೃಷ್ಟಿಯನ್ನು ನೆಟ್ಟು ದರ್ಶಿಸುವವನಿಗೆ ಹೊಳೆಯುತ್ತಿರುವ ಮಹಾ ತೇಜಸ್ಸು ಗೋಚರಿಸುವುದು. ಆ ತೇಜಸ್ಸು ಮನಸ್ಸನ್ನು ಆವರಿಸಿ ಅವನು ನಿತ್ಯ ಸಾಧನೆಗಳಿಂದ ಬ್ರಹ್ಮದ ಭಂಡಾರವಾಗುತ್ತಾನೆ. ಅಸಂಖ್ಯಾತ ಸೂರ್ಯ ತೇಜಸ್ಸಿನಿಂದ ಬೆಳಗುವ ಬ್ರಹ್ಮವನ್ನು ಕಂಡು ಆತ್ಮಪ್ರಕಾಶದಲ್ಲಿ ಮುಳುಗಿ ಅವನು ಪೂರ್ಣನಾಗುತ್ತಾನೆ. ಆರು ಅವಸ್ಥೆಗಳಿಂದ ಕೂಡಿ ಜಗತ್ತಿಗೆ ಆನಂದ ರೂಪವನ್ನು ತೋರುತ್ತಾನೆ. ಮೂರು ಬಾಲೋನ್ಮತ್ತನಾಗಿಯೂ ಪಿಶಾಚನಾಗಿಯೂ ಅಂಧ ಬಧಿರ ಮೂಗನಾಗಿಯೂ ತೋರಿ ಕಾರಣಾತ್ಮಕವಾಗಿರುವ ಯೋಗಿಯ ಆನಂದವನ್ನು ಯಾರು ತಾನೇ ಬಲ್ಲರು? ವಿಧಿಯನ್ನು ಬಿಟ್ಟು ನಿಷೇಧಗಳನ್ನು ಕೈಲಿ ಕೂಡ ಮುಟ್ಟದೆ ಸರ್ವ ಜಾತಿಗಳಲ್ಲಿಯೂ ಕೂಡಿ ಭಿಕ್ಷಾನ್ನವನ್ನೆತ್ತಿ ಬಟ್ಟೆ ಬರೆಗಳನ್ನು ತ್ಯಾಗ ಮಾಡುವ ಯೋಗಿಯೇ ಪರ ಪರಿಪೂರ್ಣ ಬ್ರಹ್ಮ. ಜೀವವು ನಾಶವಾಗಿ ಸ್ವಯಂ ಪರದೇವನಾಗಿ ಮೋಹಪಾಶಗಳನ್ನು ಬಿಟ್ಟು ಕಾಮ ಕ್ರೋಧ ಮದ ಮತ್ಸರ್ಯಗಳನ್ನು ಬಿಟ್ಟು ಯಾವ ವಿಷಯ ಸುಖಗಳಿಗೂ ಮನಸ್ಸು ಕೊಡದೆ ಇಂದ್ರಿಯಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವವನೇ ಜೀವನ್ಮುಕ್ತನಾದ ಯೋಗೀಂದ್ರ. ಒಮ್ಮೆಯೂ ದೇವನನ್ನು ಉಣ್ಣು ಎನ್ನುವುದಿಲ್ಲ, ತಾನು ಉಣ್ಣುವೆನು ಎನ್ನುವುದಿಲ್ಲ. ದೇವಿ ನನ್ನನ್ನು ನೋಡು ಎಂದು ಅವನೊಮ್ಮೆಯೂ ಹೇಳುವುದಿಲ್ಲ. ತನ್ನೊಳಗೆ ತಾನೇ ಗುರುವೂ ಆಗಿ ಶಿಷ್ಯನೂ ಆಗಿ ಸಂತಸ ಪಡುವ ಯೋಗೀಂದ್ರನೇ ಜೀವನ್ಮುಕ್ತನು. ಒಮ್ಮೆ ಜಗತ್ತನ್ನೇ ದೇವಿ ಎಂಬುವನು, ಒಮ್ಮೆ ತಾನೇ ಜಗತ್ತೆಂದು ನುಡಿಯುವವನು, ಒಮ್ಮೆ ದೇವಿಯ ವಿಲಾಸವನ್ನು ಕಣ್ತೆರೆದು ನೋಡಿ ಅದು ತನ್ನದೇ ವಿಲಾಸವೆನ್ನುವನು. ಹೀಗೆ ಬ್ರಹ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಯೋಗಿಯು ಸುಖಿಸುತ್ತಾನೆ. ಸರ್ವವೂ ದೇವಿಯೆಂದೇ ಭಾವಿಸುತ್ತಾನೆ. ದೇವಿಯ ರೂಪವಲ್ಲದೆ ಬೇರೆ ಯಾವ ರೂಪವೂ ಜೀವನ್ಮುಕ್ತನಿಗೆ ಕಾಣಿಸುವುದಿಲ್ಲ. ಹೀಗೆ ಸಾಗರದಲ್ಲಿ ಮುಳುಗು ಮುಳುಗಿರುತ್ತಾನೆ. ತನಗೆ ಇಷ್ಟ ಬಂದ ಕಡೆಗಳಲ್ಲಿ ಸಂಚರಿಸುತ್ತಾ ವಿಷಯಾದಿ ಸುಖಗಳನ್ನು ಭೋಗಿಸಿದರೂ ಭೋಗಿಸದಂತೆಯೇ ಇದ್ದು ತುಚ್ಛರಲ್ಲಿ ಸಂಬಂಧವಿಟ್ಟುಕೊಳ್ಳದೆ ಸದಾನಂದದಿಂದ ಇರುತ್ತಾನೆ. ಇನ್ನು ಹೆಚ್ಚೇನು ಹೇಳಲಿ? ಹೀಗೆ ಇದ್ದ ಯೋಗಿಯೇ ಪರಬ್ರಹ್ಮದಲ್ಲಿ ಲೀನನಾಗುತ್ತಾನೆ.
ಮನ್ಮಥನನ್ನು ನಾಶ ಮಾಡಿದ ಇಂಥ ಯೋಗಿಗಳ ಸೇವೆಯನ್ನು ನಿರಂತರವೂ ಮಾಡುತ್ತಾ ಇರುವವರೇ ಪುಣ್ಯವಂತರು. ಅಂಥವರಿಗೆ ಮೊದಲು ಮುಕ್ತಿಯು ಸಿದ್ಧಿಸುವುದು. ಇಂಥ ಯೋಗಿಯ ನಡತೆಯನ್ನು ಕುರಿತು ಚರ್ಚೆ ಮಾಡುವವರು ಪಾಪಕೂಪದಲ್ಲಿ ಬೀಳುವರು. ಅವನನ್ನು ಭಕ್ತಿಯಿಂದ ಅನುಸರಿಸಿ ಅವನ ಸೇವೆಯನ್ನು ಮಾಡುವವರಿಗೆ ನೆನೆದ ಕಾರ್ಯಗಳೆಲ್ಲವೂ ಸಿದ್ಧಿಸುವವು. ಅವನೇ ಸಾಕ್ಷಾತ್ ಪರಬ್ರಹ್ಮ. ಅವನನ್ನು ಮನುಷ್ಯನೆಂದರೆ ನರಕ ಉಂಟಾಗುತ್ತದೆ. ಜೀವನ್ಮುಕ್ತನಾದ ಯೋಗಿಯು ನಿಂತ ಎಡೆಯೇ ಕಾಶಿ. ಅವನ ಚರಣಗಳಲ್ಲಿಯೇ ಅನಂತ ನದಿಗಳು ಹರಿಯುತ್ತಲಿರುತ್ತದೆ. ಅವನನ್ನೇ ಶಿವ, ಬ್ರಹ್ಮ, ಅನಂತ ಶಯನರೆಲ್ಲರೂ ಕಾದುಕೊಂಡಿರುತ್ತಾರೆ. ಅವನನ್ನು ದೇವಿಯು ತನ್ನ ಸೆರಗಿನಿಂದ ಗಾಳಿ ಬೀಸಿ ಉಪಚರಿಸುತ್ತಾಳೆ. ನಂದಿಯೇ ಕೇಳು, ಜೀವನ್ಮುಕ್ತನಾಗಿ ನಾನು ಆಸನ, ಜಪಮಣಿ, ಪುಷ್ಪ, ನೇಮ, ಆಹ್ವಾನ, ವಿಸರ್ಜನ, ಪ್ರಾಣಪ್ರತಿಷ್ಠೆ ಇವುಗಳ ನಿರ್ಬಂಧ ಇಲ್ಲ. ಸರ್ವವೂ ಅವನಿಗೆ ಸಾಕ್ಷಾತ್ಕಾರವಾಗಿರುತ್ತದೆ. ಈ ಜೀವವೆಂಬುದೇನು? ಅದೊಂದು ಭ್ರಾಂತಿ. ಈ ಭ್ರಮೆ ಅಡಗಿದ್ದರೆ ಚೈತನ್ಯವು ಶುದ್ಧವಾಗಿ ಹೊಳೆಯುತ್ತದೆ. ಜೀವವೆಂಬುದು ಮೃಷೆ ಭ್ರಾಂತಿ. ದೇವನೇ ಸತ್ಯ, ಉಳಿದುದೆಲ್ಲವೂ ಮಿಥ್ಯ. ಶಬ್ದ ಸೂತಕದಂತೆ ಜೀವವು ಶಬ್ದ ಮಾತ್ರವಾಗಿದೆ. ಶಬ್ದದುಷ್ಟದಿಂದ ಜೀವನು ಬದ್ಧನಾಗುತ್ತಾನೆ. ಶಬ್ದ ನಿರ್ಮಳದಿಂದ ಅವನು ಮುಕ್ತನಾಗುತ್ತಾನೆ. ಶಬ್ದವು ಅಡಗಿದರೆ ಶುದ್ಧ ಚೈತನ್ಯನಾಗುತ್ತಾನೆ. ಜೀವನಿಗಿರುವ ಲಿಂಗ ದೇಹಕ್ಕೆ ದಶ ಇಂದ್ರಿಯ, ಪಂಚಪ್ರಾಣ, ಮನಸ್ಸು, ಬುದ್ಧಿ ಹೀಗೆ ಹದಿನೇಳು ಗುಣಗಳು ಕೂಡಿ ನೋವು ಎಂಬುದು ಉಂಟಾಗಿತು. ಇದು ಲಿಂಗ ಶರೀರಕ್ಕಲ್ಲದೆ ಬೇರೆ ಯಾವುದಕ್ಕೂ ಇಲ್ಲ. ವಾಸನಾಮಯವಾದ ಈ ದೇಹದಲ್ಲಿ ಜಗದೀಶನು ಹೊಳೆಯಲು ಅದು ಮುಚ್ಚಿ ವಾಸನೆ ಸೂಸಲು ಅವನು ಜೀವನೆಂದು ಕರೆಯಲ್ಪಟ್ಟನು. ವಾಸನೆ ಅಡಗಲು ಪರಮಾತ್ಮನಾಗಿ ಜೀವವು ನಾಶವಾಗಿ ಆ ಲಿಂಗದೇಹವು ತಿರುಗುತ್ತಲಿರುತ್ತದೆ. ದಯ ಗುರುದಯೆ ಹೊಂದಿ ಸುಖ ದುಃಖ ಕರ್ಮಫಲ ಸ್ವರ್ಗ ನರಕಗಳಲ್ಲಿ ತಿರುಗಾಡುತ್ತಾ ನೀರಿನಲ್ಲಿ ಹೊಳೆಯುವ ಚಂದ್ರನಂತೆ ಲಿಂಗ ತನು ಯೋಗದಲ್ಲಿದ್ದರೆ ಸರ್ವವನ್ನು ತ್ಯಾಗ ಮಾಡಿ ಸುಖ ದುಃಖಗಳೆಂಬ ಭ್ರಾಂತಿಯನ್ನು ಬಿಟ್ಟು ಬಾಹ್ಯಾಂತರಗಳನ್ನು ಮರೆತು ವಾಸನೆಗಳನ್ನು ತೊರೆದು ಜೀವವನ್ನು ನೀಗಿ ಬ್ರಹ್ಮನಾಗಿ ಅಖಂಡದಲ್ಲಿ ಐಕ್ಯನಾಗುತ್ತಾನೆ. ಹಾಲಿನಲ್ಲಿ ಹಾಲು, ನೀರಿನಲ್ಲಿ ನೀರು, ಸಕ್ಕರೆಯಲ್ಲಿ ಸಕ್ಕರೆಯು ಸೇರಿದ ಹಾಗೆ ಪಾರಮಾರ್ಥಿಕನು ಪರಮಾತ್ಮ ಸ್ವರೂಪನೂ ಆದ ಯೋಗಿಯು ಪರಿಪೂರ್ಣ ಬ್ರಹ್ಮದಲ್ಲಿ ಸೇರಿರುತ್ತಾನೆ. ಯಾರು ಯೋಗವನ್ನು ಸ್ವೀಕರಿಸುವವರೋ ಅವರೇ ಪುಣ್ಯವಂತರು. ಶಿವನು ಹೀಗೆ ವೃಷಭನಿಗೆ ಜೀವನ್ಮುಕ್ತಿ ವಿಷಯವನ್ನು ಹೇಳಲು ನಂದಿಯು ಅತ್ಯಂತ ಪುಲಕಿತನಾಗಿ ದೇವಿಯ ಹಾಗೂ ಪರಮೇಶ್ವರನ ಪಾದಗಳಲ್ಲಿ ಬಿದ್ದು ನಮಸ್ಕಾರ ಮಾಡಿ ಸ್ತುತಿಸಿದನು. ಆಗ ಶಿವನು, ನಂದಿಯೇ ಕೇಳು, ದೇವಿಯ ಈ ಪುಣ್ಯಪ್ರದವಾದ ಚರಿತೆಯನ್ನು ಯಾರು ಓದುವರೋ ಅವರು ಸ್ವಯಂ ನನ್ನಂತಾಗಿರುತ್ತಾರೆ.
ಕೇಳುವವರು ಪುಣ್ಯವಂತರಾಗುವರು. ನಿಷ್ಕಾಮ ಭಾವನೆಯಿಂದ ಓದಿದರೆ ಪಾರ್ವತೀದೇವಿಯ ದಯೆಯಿಂದ ಜ್ಞಾನವು ಉಂಟಾಗುವುದು. ನಿತ್ಯವೂ ಒಂದೆರಡು ಅಧ್ಯಾಯಗಳನ್ನು ಅರ್ಥ ಸಮೇತವಾಗಿ ಓದಿದರೆ ದೇವಿಯ ಸ್ಮರಣೆ ಮಾತ್ರದಿಂದಲೇ ಸರ್ವ ಇಚ್ಛೆಗಳು ಕೈಗೂಡುವಾಗ ಯಾವುದೂ ತಾನೇ ಸಿದ್ಧಿಸುವುದಿಲ್ಲ ಎಂದು ದೇವಿ ಎಂದು ನಂದಿಯನ್ನು ಮೇಲಕ್ಕೆತ್ತಿ ಹರಸಿದನು. ದೇವಿ ಮಹಾತ್ಮೆಯನ್ನು ಕೇಳಿ ಶಿವನ ಸಭೆಯಲ್ಲಿ ನೆರೆದ ಪ್ರಮಥರು, ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು, ಮುನಿಜರರು, ಸರ್ವಗಣಗಳು ಸಂತುಷ್ಟರಾದರು. ದುಂದುಭಿ ಮೊಳಗಿತು, ಕಹಳೆ ಧ್ವನಿಗೈದಿತು. ಶಿವನು ದೇವಿಯನ್ನು ಹೊಗಳಿದನು. ನಂದಿಯು ಮದ್ದಳೆ ಬಾರಿಸಲು ಭೃಂಗಿಯು ನರ್ತಿಸಿದನು. ಶೌನಕರೇ, ಪಾರ್ವತಿಯ ಸುಂದರವಾದ ಈ ಚರಿತೆಯನ್ನು ಕೇಳಿದಿರಿ ಅಲ್ಲವೇ ಎಂದು ಸೂತನೆನ್ನಲು ಶೌನಕನು ಮತ್ತು ಇತರ ಋಷಿಗಳೆಲ್ಲರೂ ದೇವಿ ಚರಿತೆಯಿಂದ ಆನಂದಿತರಾಗಿ ಸೂತನನ್ನು ಹೊಗಳಿ ಚಿದಾನಂದಾತ್ಮ ಗುರುಶ್ರೇಷ್ಠರನ್ನು ನೆನೆದರು. ನಂದಿಯ ದೆಸೆಯಿಂದ ಪ್ರಮಥರು ನಂದಿಯ ದೆಸೆಯಿಂದ ಪ್ರಮಥರಿಗೂ ಸುರಮುನಿಗಳಿಗೂ ಸರ್ವಲೋಕಗಳಿಗೂ ಮಂಗಳವಾಯಿತು. ಹಾಗೆಯೇ ಈ ಪಾರ್ವತಿ ಚರಿತೆಯನ್ನು ಹೇಳುವವರಿಗೂ ಚಿದಾನಂದಾತ್ಮ ಗುರುವರನ ದಯದಿಂದ ಮಂಗಳವು ಉಂಟಾಗುತ್ತದೆ. ಇಲ್ಲಿಗೆ ಜೀವನ್ಮುಕ್ತಿ ಎಂಬ ಅಷ್ಟದಶೋಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.